ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ವಿಕಲಚೇತನರ ಹಿತಾಸಕ್ತಿಗಾಗಿ ಸರ್ಕಾರ ರೂಪಿಸಿರುವ ವಿವಿಧ ಕಲ್ಯಾಣ ಯೋಜನೆಗಳ ಪ್ರಚಾರವನ್ನು ಹೆಚ್ಚಿಸಿ ಅವುಗಳನ್ನು ಪ್ರತಿಯೊಬ್ಬ ಮಕ್ಕಳಿಗೆ ತಲುಪುವಂತೆ ಶ್ರಮಿಸಬೇಕು ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಆರ್ ಉಮೇಶ್ ಸೂಚಿಸಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಸಾಧನ ಸಲಕರಣೆ ವಿತರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ವಿಕಲಚೇತನ ಮಕ್ಕಳಲ್ಲಿಯೂ ಅಸಾಮಾನ್ಯ ಪ್ರತಿಭೆಗಳು ಅಡಗಿವೆ. ಪೋಷಕರು ಮತ್ತು ಶಿಕ್ಷಕರು ಅವುಗಳನ್ನು ಗುರುತಿಸಿ ಪ್ರೋತ್ಸಾಹ ನೀಡಿದರೆ ಮಕ್ಕಳು ತಮ್ಮ ದೌರ್ಬಲ್ಯ ಮೀರಿಸಿ ಸಾಧನೆ ಮಾಡಲು ಸಾಧ್ಯ ಎಂದು ಹೇಳಿದರು. ಚಾಮರಾಜನಗರ ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತೆರಡು ಮಕ್ಕಳಿದ್ದು, ಯಳಂದೂರು ತಾಲೂಕಿನಲ್ಲಿ ನಲವತ್ತೆರಡು ವಿಶೇಷ ಚೇತನ ಮಕ್ಕಳಿದ್ದು, ಈ ದಿನ ಮೂರು ಮಕ್ಕಳಿಗೆ ಸುಮಾರು ಐವತ್ತಾರು ಸಾವಿರದ ನಾನೂರು ರೂಪಾಯಿ ವೆಚ್ಚದಲ್ಲಿ ಸಲಕರಣೆ ವಿತರಣೆ ಮಾಡಿದ್ದು, ಸರ್ಕಾರಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿಕಲಚೇತನ ಮಕ್ಕಳಿಗೆ ಯುಡಿಐಡಿ ಕಾರ್ಡ್, ವಿದ್ಯಾರ್ಥಿ ವೇತನ ಹಾಗೂ ಸಾಧನ ಸಲಕರಣೆಗಳಂತಹ ಸೌಲಭ್ಯಗಳನ್ನು ಇಲಾಖೆಯೇ ತಲುಪಿಸುತ್ತಿದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅರ್ಲಿ ಇಂಟರ್ವೆನ್ಷನ್ ಮ್ಯಾನೇಜರ್ ಅಭಿಷೇಕ್, ಜಿಲ್ಲಾ senior physiotherapist assistant Srinivas N, ವಿಕಲಚೇತನ ಮಕ್ಕಳು ಮತ್ತು ಪೋಷಕರು ಭಾಗವಹಿಸಿದ್ದರು. ವರದಿ ಫಯಾಜ್ ತೇಲಿ, ಬಾಗಲಕೋಟೆ, ವಿವ ನ್ಯೂಸ್ ಕನ್ನಡ.
ಬದುಕುತ್ತೆ ಸರ್ ನಮ್ಮ ಪಾಪು ಅಂತ ಕೇಳಿ, ನೀವು ನಾವು ಹೇಳೋ ಥರ ಸಾಕಿದ್ರೆ ಬದುಕತ್ತೆ ಅಂದ್ರು. ಅವ್ರು ಹೇಳೋ ಥರನೇ ಎರಡೂವರೆ ತಿಂಗಳು ಮೈಸೂರಲ್ಲಿ ಐಸಿಯುನಲ್ಲಿ ಇರಿಸಿದ್ರು ಸರ್. ಆಮೇಲೆ ಕರ್ಕೊಂಬಂದು ಒಂದು ರೂಮ್ಗೆ ನೂರು ಕ್ಯಾಂಡಲ್ ಬಲ್ಪ್ ಹಾಕಿ ದಿನನಿತ್ಯ ತೂಕ ಮಾಡೋದು ಬಿ ಸಿ ಜಿ ಹಾಕ್ಸಕ್ಕೆ ಸಾಕ್ತೀವಿ ಸರ್. ಇಷ್ಟೇ ದಪ್ಪ ಇಟ್ಟಿದ್ದು ಮಗು ಸ್ವಲ್ಪ ಒಂದು ಒಂದು ಒಂದೂವರೆ ಕೆ ಜಿ ಬಂತು ಎರಡು ವರ್ಷಕ್ಕೆ.
ನಿಂತ್ಕೊಳ್ಳಿ ಒಂಚೂರು ಈ ಕಡೆ ಈ ಕಡೆ.
ಆಮೇಲೆ ಹಂಗಂಗೆ ನಾನು ಹುಡುಕ್ತಾ ಇದ್ದೆ ಹುಡುಕ್ತಾ ಇದ್ದೆ ಸರ್ ನಾನು ಬೇಗ ಮಾಹಿತಿ ಕೊಟ್ಟೆ.
ನಿನ್ನ ನೀವು
ಕೊನೆಗೆ ನಂಗೆ ನಾಲ್ಕು ವರ್ಷ ಆಗಿತ್ತು ಮಗುಗೆ.
ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ ಇವ್ರೆ.
ಆಗ ಮಾರ್ಗದರ್ಶಿ ಸಂಸ್ಥೆಯವರು ನನಗೆ ಗೊತ್ತಾಯ್ತು ಸರ್. ಆ ಗೊತ್ತಾದ್ಮೇಲೆ ಅವರ ಮಾರ್ಗದರ್ಶನದಿಂದ ಪ್ರತಿ ವಾರಕ್ಕೆ ಎರಡು ಸಾರಿ ಬಂದು ಎಕ್ಸರ್ಸೈಸ್ ಮಾಡಿಸೋದು, ಮಗುನಿಗೆ ಯಾವ ಥರ ಕೂರಿಸ್ಬೇಕು, ಯಾವ ಥರ ಊಟ ತಿನ್ನಿಸ್ಬೇಕು, ಆಕ್ಟಿವಿಟೀಸ್ ಯಾವ ಥರ ಮಾಡಬೇಕು ಅಂದ್ರೆ ಆ ಸಂಸ್ಥೆ ಈ ಒಂದು ಲೆವೆಲ್ಗೆ ಬರ್ಬೇಕಾದ್ರೆ ಈ ಥರ ಒಂದು ಮಾಡ್ತಾ ಇದೆಯಲ್ಲ, ಭಾಳ ಖುಷಿ ಆಗೋಯ್ತು ಸರ್. ನಮ್ಮ ಜಿಲ್ಲೆ ನಮ್ಮ ತಾಲೂಕು ಒಳಗಡೆನೆ ಈ ಥರ ಒಂದು ಎಕ್ಸರ್ಸೈಸ್ ಮಾಡೋ ಅಂತ ಒಂದು ಸಂಸ್ಥೆ ಇದೆಯಲ್ಲ ಅಂತ ತುಂಬ ಖುಷಿ ಪಟ್ಕೊಂಡು ನಾನು ಮಾರ್ಗದರ್ಶಿ ಸಂಸ್ಥೆ ಸರ್. ಹಾಗಾಗಿ ಅಲ್ಲಿಂದ ನಮ್ಮ ಮಗು ಇಂಪ್ರೂವ್ಮೆಂಟ್ ಆಗಿದೆ. ಇವಾಗ ಚೆನ್ನಾಗಿ ಎಲ್ಲ ಮಾತಾಡ್ತಾಳೆ, ಅಂದ್ರೆ ನಡೆಯಲ್ಲ ಸರ್.
ಮಧುರೆ ಮಧುರೆ, ಈ ಮಕ್ಕಳನ್ನ ನಿಲ್ಸಿ, ಈ ಮಕ್ಕಳನ್ನ ನಿಲ್ಸಿ.
ಹಾಂ.